ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ. ಹಾಲುಂಡು ಹೋಗೆ ನಾಗಮ್ಮ,
ಹಾಲು ಕೀರುಂಡು ಹೋಗೆ ನಾಗಮ್ಮ,
ಬಾಗಿನ ಕೊಳ್ಳೆ ನಮ್ಮಮ್ಮ,
ನಾರಿನವನಾಗ ದೋಷ ಕಳಿಯಮ್ಮ.
ನಾಗರ ಪಂಚಮಿ ಫಲವಾತಾರಮ್ಮ, ಅಮ್ಮ ಹಾಲುಂಡು ಹೋಗೆ ನಾಗಮ್ಮ, ಹಾಲು ಕೀರುಂಡು ಹೋಗೆ ನಾಗಮ್ಮ.
ನಾಗರ ಪಂಚಮಿ ಪ್ರಯುಕ್ತ ವಿದುರಾಶ್ವತ್ಥಕ್ಕೆ ಭಕ್ತರ ದಂಡು. ಗೌರಿಬಿದನೂರು ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ವಿದುರಾಶ್ವತ್ಥದಲ್ಲಿ ನಾಗರ ಪಂಚಮಿ ಪ್ರಯುಕ್ತ ಶುಕ್ರವಾರ ಮುಂಜಾನೆಯಿಂದಲೇ ಭಕ್ತರು ನಾಗರ ಶಿಲೆಗಳಿಗೆ ಪೂಜೆ ಸಲ್ಲಿಸಿದ್ರು. ಸುಮಾರು ಲಕ್ಷಕ್ಕೂ ಹೆಚ್ಚು ಇರುವ ನಾಗರ ಶಿಲೆಗಳಿಗೆ ಸಾವಿರಾರು ಮಂದಿ ಭಕ್ತರು ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಾಗದೇವತೆಗಳಿಗೆ ಭಕ್ತಿಪೂರ್ವಕವಾಗಿ ಪೂಜೆ ಸಲ್ಲಿಸಿದ್ರು. ಆಂಧ್ರ, ಕರ್ನಾಟಕ, ತಮಿಳುನಾಡು, ತೆಲಂಗಾಣ ಇನ್ನು ಅನೇಕ ಪ್ರದೇಶಗಳಿಂದ ಭಕ್ತರು ಬಂದು ಪೂಜೆ ಸಲ್ಲಿಸಿದ್ರು ಅಂತ ವಿದುರ ನಾರಾಯಣಸ್ವಾಮಿ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಮರಿರಾಜು ತಿಳಿಸಿದ್ರು. ಮಹಿಳೆಯರ ಹಬ್ಬವೆಂದೇ ಖ್ಯಾತಿಗೊಂಡಿರುವ ನಾಗರ ಪಂಚಮಿ ಹಬ್ಬವನ್ನು ದೇಶದಾದ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಹೊಸದಾಗಿ ಮದುವೆಯಾದ ಗಂಡನ ಮನೆಗೆ ಹೋದ ಮಹಿಳೆಯರು ನಾಗರ ಪಂಚಮಿ ಹಬ್ಬಕ್ಕೆಂದು ತವರು ಮನೆಗೆ ಆಗಮಿಸ್ತಾರೆ. ಹೊಸ ಸೀರೆಯನ್ನ ಉಟ್ಟು ಶೃಂಗಾರಗೊಂಡ ಮಹಿಳೆಯರು ಮನೆ ಮಂದಿಯೆಲ್ಲ ಸೇರ್ಕೊಂಡು ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ವಿದುರಾಶ್ವತ್ಥಕ್ಕೆ ಬಂದು ನಾಗರ ಮೂರ್ತಿಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ನೈವೇದ್ಯ ಅರ್ಪಿಸಿ ಹಾಲೆರಿತಾರೆ. ನಾಗರ ದೇವರಿಗೆ ಹಾಲು ಎರೆಯುವಾಗ ತಮ್ಮ ಮನೆ ದೇವರು, ಇಷ್ಟ ದೇವರು, ದೇವತೆಗಳ ಹಾಗೂ ತನ್ನ ತಂದೆ ತಾಯಿ, ಗುರು ಹಿರಿಯರ ಹಾಗೂ ಕಿರಿಯರ ಹೆಸರುಗಳನ್ನು ಹೇಳ್ಕೊಂಡು ಹಾಲನ್ನು ಹಾಕ್ತಾರೆ. ಯಾವುದೇ ತೊಂದರೆಗಳು ಬಾರದಂತೆ ನಮ್ಮನ್ನ ಕಾಪಾಡಿ ರಕ್ಷಿಸಬೇಕೆಂದು ಬೇಡಿಕೊಳ್ತಾ ಹಾಲೆರೆಯುತ್ತಾರೆ ಅಂತ ಹೇಳಿದ್ರು. ಅರ್ಚಕರಾದ ನಾಗೇಂದ್ರ ಶರ್ಮಾ, ಶ್ರೀಧರ ಶಾಸ್ತ್ರಿಗಳು ಭಕ್ತಾದಿಗಳಿಗೆ ಪೂಜೆ ನೆರವೇರಿಸಿ ತೀರ್ಥ ಪ್ರಸಾದ ವಿತರಣೆ ಮಾಡಿದ್ರು. ದೇವಾಲಯದ ಸಿಬ್ಬಂದಿಗಳು ಭಕ್ತರ ಸೇವೆಗಳಿಗೆ ಸಹಕಾರ ನೀಡಿದ್ರು. ದೇವಾಲಯದ ವತಿಯಿಂದ ಎಲ್ಲ ಭಕ್ತರಿಗೆ ಅನ್ನ ಸಂತರ್ಪಣೆ ಆಯೋಜಿಸಿದ್ರು. ದೇವಾಲಯದ ಹಿಂಬದಿಯಲ್ಲಿರುವ ವೀರಸೌಧ ಹಾಗೂ ಸ್ವಾತಂತ್ರ್ಯ ಯೋಧರ ಸ್ಮಾರಕಗಳನ್ನು ಸಹ ಯಾತ್ರಿಕರು ವೀಕ್ಷಿಸಿದ್ರು. ಕಲಾವಿದ ರಾಮಕೃಷ್ಣ ಸ್ವಾತಂತ್ರ್ಯ ಸಂಗ್ರಾಮದ ವಿವರಗಳನ್ನು ಯಾತ್ರಿಕರಿಗೆ ವಿವರಿಸಿದ್ರು.